ಅಂದ್ರೆ ಬ್ರೇಕಪ್ ಆಗಿದಾನ?
ಪ್ರೀತಿಸ್ದವಳ ಜೊತೆ ಜೀವನ ಪೂರ್ತಿ ಬದುಕಬೇಕು ಅಂದ್ರೆ ಕೇಳ್ಕೊಂಬಂದಿರ್ಬೇಕಂತ.
ಅಂದ್ರೆ ಎಲ್ಲಾ ಸಿನಿಮಾದಲ್ಲೇ ಹಾಕಿರ್ತಾರೆ, ಈ ಸಿನಿಮಾ ಕೇವಲ ಕಾಲ್ಪನಿಕ ಮಾತ್ರ ಅಂತ. ಕಾಲ್ಪನಿಕ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾರಾದ್ರೂ ಒಂದು ಲೈಫಲ್ಲಿ ಈ ತರ ಘಟನೆ ನಡೆದಿದ್ರೆ ಅದನ್ನೇ ಸ್ಟೋರಿ ಮಾಡ್ಕೊಂಡು ಸಿನಿಮಾ ಮಾಡ್ತಾರೆ. ನಿಮ್ಮ ಜೀವನವನ್ನು ಸಿನಿಮಾಗೆ ಹೋಲಿಕೆ ಮಾಡಿದ್ರೆ ಯಾವ ಸಿನಿಮಾ ನಿಮ್ಮ ಜೀವನವನ್ನು ಹೋಲುತ್ತದೆ?
ನಮ್ಮ ಜೀವನ ಅದೇ ಗಜ ಮೂವಿ ತರ ಹೋಲಿಕೆ ಆಗುತ್ತೆ.
ಓ, ನಿಮ್ ಲವ್ ಮ್ಯಾರೇಜಾ?
ಹಾ, ಹೌದು ಸರ್.
ನಿಮ್ಮ ಹೆಸರು?
ಶ್ರುತಿ ಅಂತ.
ಅಂಬಾರಿ. ನಿಮ್ಮ ಜೀವನವನ್ನು ಸಿನಿಮಾಗೆ ಹೋಲಿಕೆ ಮಾಡಿದ್ರೆ ಯಾವ ಸಿನಿಮಾ ನಿಮ್ಮ ಜೀವನವನ್ನು ಹೋಲುತ್ತೆ?
ಸಾರಥಿ.
ಅತಿರಥ ಮಹಾರಥ ಸಾರಥಿ ಸೂರ್ಯ ನಮ್ಗೆ ಎತ್ತುತ್ತಾನೆ.
ಅವರು ಒಂದು ಹುಡುಗಿ ಇಷ್ಟಪಟ್ಟಿದ್ದಾರೆ, ನಾವು ಒಂದು ಹುಡುಗಿ ಇಷ್ಟಪಟ್ಟಿದ್ದೀವಿ.
Welcome back to Mr allrounder 17 YouTube channel. ನಾನು ನಿಮ್ಮ ಪ್ರಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ನೀವೆಲ್ಲರೂ ಕನ್ನಡ ಸಿನಿಮಾ ನೋಡ್ತೀರಲ್ವಾ? ಕನ್ನಡ ಅಂತಲ್ಲ, ಸಿನಿಮಾ ಒಟ್ಟಿನಲ್ಲಿ ನೋಡ್ತೀರಲ್ವಾ? ಏನಂದ್ರೆ ಎಲ್ಲ ಸಿನಿಮಾದಲ್ಲೇ ಹಾಕಿರ್ತಾರೆ, ಈ ಸಿನಿಮಾ ಕೇವಲ ಕಾಲ್ಪನಿಕ ಮಾತ್ರ ಅಂತ. ಬಟ್ ಏನು ಗೊತ್ತಾ, ಒಂದು ಫ್ಯಾಕ್ಟ್ ಹೇಳ್ತೀನಿ, ಕಾಲ್ಪನಿಕ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾರಾದರೂ ಒಂದು ಲೈಫಲ್ಲಿ ಈ ಥರ ಘಟನೆ ನಡೆದಿದ್ರೆ ಅದನ್ನೇ ಸ್ಟೋರಿ ಮಾಡ್ಕೊಂಡು ಸಿನಿಮಾ ಮಾಡ್ತಾರೆ ಡೆಫಿನೆಟ್ಲಿ. ಸೊ ನಾನು ಇವತ್ತು ಮಾತಾಡೋಕೆ ಕೊಟ್ಟಿದ್ದಕ್ಕೂ ಅದಕ್ಕೆ ಏನು ಸಂಬಂಧ ಅಂತ ಕೇಳ್ಬೋದು. ಇವತ್ತು ಖಂಡಿತ ನಾವು ಅದೇ ವಿಷಯದ ಬಗ್ಗೆ ಮಾತಾಡೋಕೆ ಹೊರಟಿರೋದು. ಯಾಕಂದ್ರೆ ಪ್ರಪಂಚದಲ್ಲಿ ತುಂಬಾ ಜನ ಜೀವನ ಮಾಡ್ತಾರೆ, ಆದ್ರೆ ಪ್ರತಿಯೊಬ್ಬರ ಜೀವನ ಕೂಡ ಒಂದು ಸಿನಿಮಾ ರೀತಿ ಇದ್ದೇ ಇರುತ್ತೆ. ಆದ್ರೆ ಆ ಸಿನಿಮಾ ಯಾವ್ದಂತ ನಮಗೆ ಗೊತ್ತಿರಲ್ಲ. ಹಾಗೆ ಅದ್ರ ಬಗ್ಗೆ ರಿವ್ಯೂ ಮಾಡೋಣ ಅಂತ ಇದ್ದೀನಿ, ಬನ್ನಿ ಮಾಡೋಣ. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಒಂದು ಸಿನಿಮಾದ ರೀತಿಯ ಸ್ಟೋರಿ ಇದ್ದೇ ಇರುತ್ತೆ. ಅದನ್ನ ಪಬ್ಲಿಕ್ ಅಲ್ಲೇ ಕೇಳ್ಬಿಡೋಣ, ಯಾರ್ಯಾರು ಏನೇನು ಹೇಳ್ತಾರಂತ. ಬನ್ನಿ ಕೇಳೋಣ. ಸರ್, ನಿಮ್ಮ ಹೆಸರು?
ಅಜಯ್ ಅಂತೇಳಿ.
ಅಜಯ್ ಅವರೇ, ನಿಮ್ಮ ಜೀವನವನ್ನು ಸಿನಿಮಾಗೆ ಹೋಲಿಕೆ ಮಾಡಿದ್ರೆ ಯಾವ ಸಿನಿಮಾ ನಿಮ್ಮ ಜೀವನವನ್ನು ಹೋಲುತ್ತದೆ?
ನಮ್ಮ ಜೀವನ ಅದೇ ಗಜ ಮೂವಿ ತರ ಹೋಲಿಕೆ ಆಗುತ್ತೆ.
ಗಜ ಸಿನಿಮಾ ಯಾಕೆ? ಅದರಲ್ಲಿ ಯಾವ ತರ ನಿಮ್ದು ಹೋಲಿಕೆ ಆಗುತ್ತೆ, ಯಾವ ಸೀನು?
ಸರ್, ಅದೇ ತರ ಪ್ರೀತಿ ಮಾಡಿ ಅದೇ ತರ ಅವರಿಬ್ರು ಒಂದಾಗಿದ್ದಾರೆ, ನಾವಿಬ್ರು ಮದುವೆ ಆಗಿದ್ದೀವಿ.
ಓ, ನಿಮ್ ಲವ್ ಮ್ಯಾರೇಜಾ?
ಹಾ, ಹೌದು ಸರ್.
ನೋಡಿ, ಇವ್ರದ್ದು ಗಜ ಸಿನಿಮಾಗೆ ಹೋಲಿಕೆ ಆಗುತ್ತೆ ಅಂತ ಅದೇ ರೀತಿ ಲವ್ ಸ್ಟೋರಿಯಲ್ಲಿ ಇವರು ಮದುವೆ ಆಗಿದ್ದಾರೆ. ನಿಮ್ಮ ಹೆಸರು?
ಶ್ರುತಿ ಅಂತ.
ಶ್ರುತಿ ಮತ್ತೆ ಅಜಯ್ ಅವರು ಗಜ ಸಿನಿಮಾದ ರೀತಿಯಲ್ಲಿ ಲವ್ ಸ್ಟೋರಿ ನಡ್ಸ್ಕೊಂಡ್ಬಿಟ್ಟು ಮದುವೆ ಆಗಿದ್ದಾರೆ.
ಅಜಯ್.
ಒಳ್ಳೇದಾಗ್ಲಿ sir, thank you so much. Sir, ನಿಮ್ಮ ಹೆಸರು?
ನವೀನ್ ಕುಮಾರ್.
ಹೆಂಗ್ ಕೆಲಸ ಮಾಡ್ಕೊಂಡಿದ್ರು?
ಮರಪುಟ್ಟಿ ವ್ಯಾಪಾರ.
ಓಕೆ, ನಮ್ಮ ಪ್ರಶ್ನೆ, ನಿಮ್ಮ ಜೀವನವನ್ನು ಸಿನಿಮಾಗೆ ಹೋಲಿಕೆ ಮಾಡಿದ್ರೆ ಯಾವ ಸಿನಿಮಾ ನಿಮ್ಮ ಜೀವನವನ್ನು ಹೋಲುತ್ತೆ?
ಅಂಬಾರಿ.
ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ.
ಅಂಬಾರಿ ಯಾಕಂತ ಹೇಳಿದ್ರೆ ಅದ್ರಲ್ಲಿ ಯಾವ ಸೀನು?
ಅದರಲ್ಲಿ ಲವ್ ಸ್ಟೋರಿ.
ನಿಮ್ದು ಯಾವ ಸರ್ ಲವ್ ಸ್ಟೋರಿನ?
ಹಾ, ಅದೇ ತರ ಲವ್ ಸ್ಟೋರಿ.
ಅಂದ್ರೆ ಬ್ರೇಕಪ್ ಆಗಿದಾನ?
ಬ್ರೇಕಪ್ ಇಲ್ಲ, ಹಂಗೆ ಸುಮ್ಮನೆ ಬಿಟ್ಟು ಕೊಟ್ಟೆ.
ಬಿಟ್ಟು ಹೋಗಿದಾರೆ, ಬಟ್ ಅದೇ ತರ.
ಅದೇ ತರ.
ಪ್ರೀತಿಸ್ದವಳ ಜೊತೆ ಜೀವನ ಪೂರ್ತಿ ಬದುಕ್ಬೇಕು ಅಂದ್ರೆ ಕೇಳ್ಕೊಂಬಂದಿರ್ಬೇಕಂತೆ. ನೀನ್ ನನ್ನನ್ ಪ್ರೀತಿಸಿದೆ ನನ್ ಪುಣ್ಯ.
Thank you so much sir. ನಿಮ್ಮ ಹೆಸರು?
ಸೋಮು ಅಂತ.
ನಿಮ್ಮ ಜೀವನವನ್ನು ಸಿನಿಮಾಗೆ ಹೋಲಿಕೆ ಮಾಡಿದ್ರೆ ಯಾವ ಸಿನಿಮಾ ನಿಮ್ಮ ಜೀವನವನ್ನು ಹೋಲುತ್ತೆ?
ಸಾರಥಿ.
ಅತಿರಥ ಮಹಾರಥ ಸಾರಥಿ, ಸೂರ್ಯ ನಮ್ಗೆ ಎತ್ತು ತಾನೆ ಆರತಿ.
ಸಾರಥಿ ಯಾಕೆ?
ದರ್ಶನ್ ಸರ್ ಅವರು ಆಟ ಓಡಿಸ್ತಿದ್ದಾರೆ, ನಾನು ಆಟ ಓಡಿಸ್ತೀನಿ.
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಅವರು ಒಂದು ಹುಡುಗಿ ಇಷ್ಟಪಟ್ಟಿದ್ದಾರೆ, ನಾವು ಒಂದು ಹುಡುಗಿ ಇಷ್ಟಪಟ್ಟಿದ್ದೀವಿ.
ಹಂಗಾಗಿ ಸಾರಥಿ ಸಿನಿಮಾ ಅಂದ್ರೆ ಇಷ್ಟ.
ಹಾ, ಹೌದು.
Okay, thank you so much.